ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಂಡೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ನೋಡ್ಕೊಂಬರೋಣ ಬನ್ನಿ. 1/4 kg fresh ಬೆಂಡೆಕಾಯಿ ತೊಗೊಂಡಿದ್ದೀನಿ. ಸೊ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದೆರಡು ಇಲ್ಕು, ಒಂದು ಟೊಮೊಟೊ, ಒಂದು ಚಿಕ್ಕ ಗಾತ್ರ ನಿಂಬೆಹಣ್ಣು, ಸೊ ಒಂದು ಬೌಲ್ ತೆಂಗಿನಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ. ಸೊ ಈ ಕಡೆ ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಚಿಟ್ಕೊಂಡು ಈ ಕಡೆ ಬೆಂಡೆಕಾಯಿನ ಹುರ್ಕೋತಾ ಇದ್ದೀನಿ. ಸೊ ಈ ಕಡೆ ಖಾರ, ಸಾಂಬಾರು ಪುಡಿ 1-3 ಸ್ಪೂನ್ ಸಾಂಬಾರು ಪುಡಿ, 1 ಸ್ಪೂನ್ ಖಾರದ ಪುಡಿ. ಖಾರ ಸ್ವಲ್ಪ ಜಾಸ್ತಿ ಇತ್ತು. ಸೊ ಟೊಮೊಟೊ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಅದನ್ನು ಫ್ರೈ ತೆಂಗಿನಕಾಯಿ ಒಂದು ಬೌಲ್ ತೆಂಗಿನಕಾಯಿ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಸೊ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಈ ಕಡೆ ಬೆಂಡೆಕಾಯಿ ಫ್ರೈ ಮಾಡಿರ್ತೀವಲ್ವ, ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಹಾಕು. ಸೊ ಅದು ಮಸಾಲೆನ ಒಗ್ಗರಣೆ ಹಾಕಿ ಮಸಾಲೆನ ಒಗ್ಗರಣೆಗೆ ಹುಯ್ದ್ಬಿಟ್ಟು ಅದನ್ನು ಹಾಕಿದ್ರೆ ಸ್ವಲ್ಪ ಒಂದು ಕುದಿ ಬೇಯಿಸಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸಿ, ಫುಲ್ ಚೆನ್ನಾಗಿ ಬೇಯಿಸಿ ಆಮೇಲೆ ಇದನ್ನು ಬೆಂಡೆಕಾಯಿನ ಅದರೊಳಗಡೆ ಹಾಕೋದು. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಇವಾಗ ಮಸಾಲೆ ರುಬ್ಬಿರೋ ಮಸಾಲೆನ ಅದರೊಳಗಡೆ ಹಾಕ್ಕೊಂಡು ಸ್ವಲ್ಪ ಸೌಟು ತಗೊಂಡು ಗೂರಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಅದಕ್ಕೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಸಿ, ತೀರಾ ಈಸಿ ಇರುತ್ತೆ. ಜಾಸ್ತಿ ಬೇಯಿಸೋಂಗಿಲ್ಲ, ಕುಕ್ಕರಲ್ಲಿ ಇಡೋಂಗಿಲ್ಲ, ಏನಿಲ್ಲ. ಒಂದೇ ಒಂದಿಷ್ಟು ಒಂದು ಸಲ ಕುದಿ ಬಂದರೆ ಆಯಿತು. ಸ್ವಲ್ಪ ಗಟ್ಟಿನೇ ಇದ್ದರೆ ಚೆನ್ನಾಗಿರುತ್ತೆ ಸಾಂಬಾರು. ಮುದ್ದೆಗೆ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಸೊ ಬೆಂಡೆಕಾಯಿ ಸೈಡ್ಸ್ಗೆ ಹಂಗೆ ತಿನ್ಕೋಬೋದು, ಬಂಕ ಬಂಕ ಬರಲ್ಲ, ಚೆನ್ನಾಗಿ ಹುರ್ಕೊಂಡಿರ್ತೀವಿ. ಕುದಿಯೋಕೆ ಇಟ್ಟಿದ್ದೀನಿ ಸಾಂಬಾರು. ಇವಾಗ ಸಾಂಬಾರು ಕುದೀತಾ ಇದೆ. ಒಂದು ಸ್ವಲ್ಪ ತೆಂಗಿನ ತುರಿನ ಒಂದು 2 ಸ್ಪೂನಷ್ಟು ಹಂಗೆ ಅದರೊಳಗಡೆ ಹಾಕಿದ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ ಅದು ಕುದೀತಾ ಇದೆ ಸಾಂಬಾರು. ಸೊ ಕುದ್ದಾದಮೇಲೆ ಬೆಂಡೆಕಾಯಿನ ಅದರೊಳಗಡೆ ಹಾಕ್ಬಿಟ್ರೆ ನೋಡಿ, ಅಷ್ಟೇ. ಇನ್ನೊಂದು ಕುದಿ ಕುದ್ರೆ ಅದು ಬೆಂಡೆಕಾಯಿ ಸಾಂಬಾರು ರೆಡಿ ಆಗೋಯ್ತು. ಅಷ್ಟೇ ಈಸಿ, ತುಂಬ ಈಸಿ ಸಾಂಬಾರು ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. Thank you for watching, friends.